ಇನ್ನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಸ್ವಲ್ಪ ಸ್ವಲ್ಪ ಜಾಸ್ತಿ. ನೋಡಿ, ಎರಡೂ ಪರಿಚಯ ಮಾಡ್ಕೊಂಬಿಟ್ಟಿದ್ದಾನೆ.
ಹಿಂಗೆ ಇಟ್ಕೊಂಡು ಹೇಳಿಕ್ಕೆ ಅಲ್ವಾ?
ಅದೇ ನೀನು ಹೇಳು, ನಾನು.
ರಂಗೆ ಬಾರೆ ತುಂಗೆ ಬಾರೆ ಸ್ವಲ್ಪ ಆಚೆ ಬಿಸತಿ ಬಾರೆ.
ಗಾಯ್ಸ್, ಇವರು ಮಕ್ಕರ್ ಮಾಡ್ತಾರೆ ಗಾಯ್ಸ್ ನಮ್ಮನ್ನ. ಅದನ್ನ ಹಂಗೆ ಮಾಡ್ಬಿಟ್ಟು ಬಾಲ್ ಥರ ಮಾಡ್ಕೊಬಿಟ್ಟು. Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್. ಇವತ್ತು ಮಾರ್ನಿಂಗ್ ಇವಾಗ ತಾನೇ ಎದ್ದೆ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು ಎದ್ದು. ಒಂದು ಸ್ವಲ್ಪ ಹೊತ್ತು ಗುಂಡು ಜೊತೆ ಕೂತ್ಕೊಂಡಿದ್ದೀನಿ. ಇನ್ನು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಸ್ವಲ್ಪ ಸ್ವಲ್ಪ ಜಾಸ್ತಿ. ಟೈಮ್ ಸ್ಪೆಂಡ್ ಮಾಡ್ತಿಲ್ಲ, ಯಾಕಂದರೆ ಸ್ವಲ್ಪ ನನ್ನನ್ನು ಮರೀಲಿ ಅಂತ ಆರಾಮಾಗಿ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗಲಿ ಇಲ್ಲಿಗೆ, ನಾನು ಇಲ್ಲದೆ ಇದ್ರೂ ಅನ್ನೋ ಥರ. ಯಾಕಂದರೆ ಅವನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ. ಗೊತ್ತಿರುತ್ತೆ ಅನಿಸುತ್ತೆ, ಹೇಳಿದ್ದೀನಿ ವ್ಲಾಗಲ್ಲೆಲ್ಲ. ಅವನಿಗೆ ಇಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ ನೋಡಿ. ಎಷ್ಟು ಜಾಗ ಇರುತ್ತಲ್ಲ, ಓಡಾಡ್ಕೊಂಡು ಆರಾಮಾಗಿರ್ತಾನೆ. ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ ಅಂತ. ಅವ್ರನ್ನ ಆಟ ಆಡಿಸ್ತಿದ್ದಾನೆ ಮರಿಗಳನ್ನ. ಗಂಡು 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 ಮಗನೇ, ಚುಟ್ಕಿ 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 ಚುಟ್ಕಿ. ಇವನು ಚಿಕ್ಕವನೇ, ಆದರೆ ಸ್ವಲ್ಪ ದೊಡ್ಡದವನಷ್ಟೇ. ಅವರಿಗೆ ಆಟ ಆಡಿಸ್ತಾ ಇದ್ರೆ ಅವರೇ ಬಿದ್ದೇ ಹೋಯ್ತಾರೆ. ಅವರಷ್ಟು ಚಿಕ್ಕವನು. ನೋಡಿ, ಎರಡೂ ಪರಿಚಯ ಮಾಡ್ಕೊಂಬಿಟ್ಟಿದ್ದಾನೆ, ಆಟ ಆಡ್ಕೊಂಡಿರ್ತಾನೆ. ನೋಡಿ ಗೈಸ್, ಇವಾಗ ಸಣ್ಣ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಸಣ್ಣ
ಸಣ್ಣ ಮೆಮೊರೀಸ್ ಎಲ್ಲ ಶೇರ್ ಮಾಡ್ಕೊತಾ ಇದ್ದಾನೆ. ನಾನು ಹಿಂದೆ ಇದ್ದೀನಿ ಗೈಸ್. ನೋಡಿ ಪ್ಲೇಸ್ ಹೇಗಿದೆ ಅಂತ. ಫುಲ್ಲು ಇದ್ರ ಮಧ್ಯೆ ಹೋಗ್ತಾ ಇದೀವಿ. ಎಷ್ಟು ದೂರ ನೋಡು, ನೋಡಿ ಇಲ್ಲಿ.
ಯಾರಿಗೆಲ್ಲ ಗೊತ್ತು ಅಂಬಟೆ, ಕಮೆಂಟ್ ಮಾಡಿ. ಇದು ಇಲ್ಲಿ ನೋಡಿ, ಚಿರತೆ, ರೆಡ್ ಕಲರ್ ಚಿರತೆ ಅಕ್ಕ, ಚಿರತೆ.
ಅಯ್ಯಯ್ಯಪ್ಪ, ಇಲ್ಲಿ ಹುಳ ಐತೆ ಅಂತಲೇ ಗೊತ್ತಾಗಲ್ಲ.
ಕಾಂಪಿಟೇಷನ್.
ಈ ತರ ಒಂದು ಎಲೆ ತಗೊಂಡು ಹಿಂಗೆ ಬಡಿಬೇಕು.
ಇದು ನಾವು ಮಾಡ್ತಿದ್ವಿ.
ಯಾರು ಜಾಸ್ತಿ ಸೌಂಡ್ ಬರುತ್ತೆ ಅಂತ ಕಾಂಪಿಟೇಷನ್ ಅಂತ ನನ್ನ ಹತ್ರನೇ.
ಇದನ್ನು ನಾವು ಮಾಡಿದ್ವಿ ಅಲ್ವಾ ಅಕ್ಕ? ಏನ್ ಧೈರ್ಯ ಧೈರ್ಯ ಅಂದ್ರೆ ಹೇಳಮ್ಮ, ನಿಮ್ಮ ಮಕ್ಕಳ ಧೈರ್ಯ
ಹಾ,
ಏನ್ ಮಶ್ರೂಮ್ ಹಿಡಿಲಿಕ್ಕ?
ತಿರುಗ್ಸು. ನೀನು ಬಾ ಅದ್ರಲ್ಲಿ, ಸಾಕು ಅಷ್ಟು.
ಫ್ರಂಟ್ ಕ್ಯಾಮ್ರಾ ಇಟ್ಕೊಂಬಾ.
ಹಾ,
ಗಾಯ್ಸ್ ನೋಡಿ ಗಾಯ್ಸ್, ಒಳಗಡೆ ಹೋದ್ರು ಧನ್ಯ, ಧನ್ಯಂಗ್ ಏನ್ ಧೈರ್ಯ ನೋಡಿ. ಆ ದೆವ್ವದ ವ್ಲಾಗ್ ನೀವೇ ನೋಡಿರ್ಬೋದು. ನೈಟ್ ಒಂದ್ ನೈಟೇ ಅಷ್ಟು ಹೊತ್ತು ಹೋಗಿ ನಿಂತ್ಕೊಂಡಿದ್ರು. ಇವ್ರು ಎಲ್ಲೆಲ್ಲ ಹೋಗ್ತಾರಪ್ಪ, ಭಯ ಆಗುತ್ತೆ.
ನಮಗೆ ಅಭ್ಯಾಸ ಇದೆ ಅಲ್ಲ ಅದಕ್ಕೆ. ಆದ್ರೆ ಬೆಳಿಗ್ಗೆ ನಾನು ಎಲ್ಲಿ ಬೇಕಾದ್ರೂ ಹೋಗ್ತೀನಿ, ರಾತ್ರಿ ಹೋಗಲ್ಲ. ಬೆಳಿಗ್ಗೆ ಕಾಡಲ್ಲಿ ಬೇಕಾದ್ರೂ ಒಬ್ಳೆ ಹೋಗ್ತೀನಿ ನಾನು, ರಾತ್ರಿ ಅಂತೂ ಹೋಗಲ್ಲ. ನೋಡಿ ಇವಾಗ್ಲೇ
ಸಣ್ಣಗೆ ಸ್ವಲ್ಪ ದೆವ್ವ ಅಂದ್ರೆ ಭಯ ಗಾಯ್ಸ್.
ಸ್ವಲ್ಪ ಅಲ್ಲ, ತುಂಬಾ ಐತೆ.
ನನಗೂ ಭಯ ಅಪ್ಪ.
ಯಪ್ಪ, ಈ ಜಾಗದಲ್ಲಿ
ಎಲ್ಲಾರು ಇದ್ರೆ ಭಯ ಆಗಲ್ಲ ಅಕ್ಕ, ಅಲ್ವಾಕ?
ಹೌದು, ಎಲ್ಲರೂ ಇದ್ರೆ ಭಯ ಆಗಲ್ಲ.
ಎಲ್ಲಾರು ಇದ್ರೆ ಭಯ ಆಗಲ್ಲ ಗಾಯ್ಸ್.
ಇದು ನೋಡಿ, ಡಿಫ್ರೆಂಟ್ ಆಗಿರೋ ಮಶ್ರೂಮ್, ನೆಟ್ಟೆಡ್ ಮಶ್ರೂಮ್ ಇದು. ನೆಟ್ಟೆಡ್ ಮಶ್ರೂಮು,
ತಿನ್ಬೋದಕ್ಕ, ಇವ್ರು ವಿಷ ವಿಷ ಅಂತ ಭಯ ಬೀಳ್ತಾರೆ, ಯಾರೋ ಹೇಳ್ಬಿಟ್ಟಿರ್ತಾರೆ. ಬರ್ತಾರ ಅದು
ಅಲ್ಲ, ಇವಳೊಟ್ಟಿಗೆ ಆ ಮಶ್ರೂಮ್ ಎಲ್ಲಿದೆ ಅಂತ ಅಂತ
ಜರ್ಮನ್ ಮಶ್ರೂಮ್ ಅಂತ.
ಹಿಂಗ್ ತಗೊಂಡೋಗತ್ತಾನೆ ಛತ್ರಿನ.
ಯಾರು?
ಛತ್ರಿ ಒಳಗಡೆ ಮುಸ್ಲಿಂ ಹಾಕೊಂಡು ಹೋದ ಹಿಂಗೆ.
ಅದೇನ್ ಗೊತ್ತಾಯ್ತು?
ಗೊತ್ತಾ ಛತ್ರಿ
ನಾನು ಇನ್ನೊಂದು ಸ್ಟೋರಿ ಹೇಳ್ತೇನೆ, ಆಮೇಲೆ.
ಫುಲ್ಲು ಸ್ಕಿಡ್ ಆಗುತ್ತೆ ಗಾಯ್ಸ್, ನೋಡಿ ಹೆಂಗಿದೆ, ಸ್ಕಿಡ್
ಅವಳು ಏನನ್ನಾದ್ರೂ ಇವಾಗ
ಬಾರಿ ಜಾಸ್ತಿ ಮುಂದೆ ಹೋಗ್ಬೇಡ, ಮುಂದೆ ಚೆನ್ನಾಗ್ ಕಾಣಲ್ಲ.
ಆಗುತ್ತೆ. ಏನದು
ಅಲ್ಲ, ಇಲ್ಲಿ ಯಾರಿಗೂ ಮಶ್ರೂಮ್ ಸಿಕ್ಕಿದೆ ಫಸ್ಟ್ ನೋಡಿದ್ದು ಇದೆಯಾ ಅಂತ. ಹಂಗೆ ಆಗಿತ್ತಲ್ವಾ?
ನೋಡಿದ್ರೆ ಕಿತ್ಕೊಂಡು ಹೋಗ್ಬಿಡ್ತಾರೆ ಎಲ್ಲರೂ.
ಇಲ್ಲಿ ನೋಡಿ, ಇಲ್ಲಿ ಯಾರೋ
ಎಲ್ಲರಿಗೂ ಇಷ್ಟ ಇಲ್ಲಿ.
ಸಕ್ಕತ್ತಾಗಿದೆ, ಸುಮಾರಾಗಿತ್ತು, ನಡ್ಕೊಂಡಿದೆ ನೋಡಿ.
ಕಿತ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಈ ತರ ಮಾಡ್ಬಿಟ್ಟಿದ್ದಾರೆ.
ಯಾವ ಜಾಗ ಅಂತ ಸೇತುವೆ ತರ, ಅಂದ್ರೆ ನೀರ್ ಮೇಲೆ ಸೇತುವೆ ಕಟ್ಟಿದ್ದಾರೆ ನಡ್ಕೊಂಡು ಹೋಗೋದಕ್ಕೆ ಅಂತ.
ಸ್ಮೆಲ್ ಕೂಡ ಬರ್ತದೆ ಲೈಟ್ ಆಗಿ.
ಹಾ ಹೇಳಮ್ಮ, ಏನ್ ಮೆಮೊರಿ ಇಲ್ಲಿ?
ಇಲ್ಲಿ ನಾನು ಶ್ರೇಯಾ ಶಬ್ದ ಮತ್ತೊಂದು ಮತ್ತೆ ಅಜಿತ್ ಅಂತ ಇದ್ದ.
ವಾವ್, ಸಖತ್ತಾಗೈತೆ ಇಲ್ಲಿ.
ಹಾ
ಐತೆ ನೋಡಿ, ಎಷ್ಟು ಚೆನ್ನಾಗಿದೆ.
ನಾನು 1 ರುಪೀಸ್ ಕಡ್ಲೆ ನಾವು ಇಲ್ಲಿ ತನಕ ಎಂಡ್ ಆಗ್ಬೇಕು ಅಂತ ತಗೊಂಡು ಬಟನ್
ಗಾಯ್ಸ್, ಇದೇ ಸೇತುವೆ ಕೆಳಗಡೆ ಕೂತಿದ್ರಂತೆ ಗಾಯ್ಸ್ ಕಣ್ಣ ಮುಚ್ಚಲೆ ಆಡ್ಬೇಕಂದ್ರೆ. ಆಹಾ, ಎಂತ ಜಾಗದಲ್ಲಿ ಕಣ್ಣ ಮುಚ್ಚಲೆ ಆಡ್ತಿದ್ದಮ್ಮ, ಗ್ರೇಟ್ ನೀನು.
ಮತ್ತೆ ಕಡ್ಲೆ ತಗೊಂಡ್ ಬರ್ತಿದ್ವಿ ಜಲಪಡಿಂದ.
ಹಾ ನೀರು.
ಕಡ್ಲೆ ಕಡ್ಲೆ ತಿನ್ನೋ ಕಡ್ಲೆ ಬಟನ್.
ಹಾ
ಆ ಕಡೆಯಿಂದ ಹೋಗಿ ಹೋಗೋಣ ಡೈರೆಕ್ಟ್, ಸಂಕದ ಆ ಕಡೆಯಿಂದ ಡೈರೆಕ್ಟ್ ಇನ್ನೊಂದು ರೂಟ್ ಆಯ್ತಾ?
ಮನೆಗೆ
ಹಾ
ಡೈರೆಕ್ಟ್ ಆ ರೂಟಿಂದ ಹೋಗೋಣ. ಪಪ್ಪನ ಕರ್ಕೊಂಡ್ ಬರ್ತಾರೆ ಗೊತ್ತಾ? ಹಿಂಗ್ ಹೋಗಿ ಪಪ್ಪನ ಕರ್ಕೊಂಡ್ ಬರೋ.
ಗೈಸ್, ಇಲ್ಲೂ ಇದೆ ನೋಡಿ ಗಾಯ್ಸ್ ಅಣಬೆ.
ಇದೆಲ್ಲ ಬೇರೆ ಬೇರೆ ತರ ಬೇರೆ ವೆರೈಟಿ ಅಣಬೆಗಳಿದೆ ಇಲ್ಲಿ.
ಇದನ್ ತಿನ್ನಂಗಿಲ್ವಂತೆ.
ಇದೇನ್ ಗೊತ್ತಾ?
ವಿಷ. ಹೋಗ್ತಾ ಇದೀವಿ ಗೈಸ್, ನನಗೂ ವಾಕಾದಂಗೆ ಆಗುತ್ತೆ
ಅದಕ್ಕೆ ನಾವೆಲ್ಲ ಬೆಳಿಗ್ಗೆ ವಾಕಿಂಗ್ ಇಲ್ಲ ಅಲ್ವಾ?
ಇವಾಗ, ವಾಕಾದಂಗೆ ಆಗುತ್ತೆ.
ವಾಕಿಂಗ್ ಆದ್ರೂ ಅವ್ರು ಇವತ್ತಿನವರೆಗೂ ನಮ್ ಜೊತೆ ವಾಕಿಂಗ್ ಬಂದಿಲ್ಲ, ಅವ್ರನ್ನ ವಾಕಿಂಗ್ ಮಾಡ್ಸೋಣ ಇನ್ನ.
ಹೌದಾ? ಕರೆಕ್ಟಾಗಿ ಬಂದಿಲ್ಲ ಅಂದ್ರೆ ಗೈಸ್ ಇದೊಂದು ಕುದುರೆ ಮಾಡಿಸ್ತಾರೆ ನಮ್ಗೆ.
ಕರ್ಕೊಂಡು ಹೋಯ್ತಾ ಇದಾರೆ ಸಣ್ಣ ಧನ್ಯ.
ನೀವೇ ಜಗ್ಗಂಬ
ಹೋಗ್ತಾ ಇದೀವಿ ಗಾಯ್ಸ್. ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಜಾಗ, ಇಲ್ಲ ಹೆಂಗಿದೆ ಜಾಗ ಅಂತ ನೋಡ್ತಾ ಇದ್ದೀರ.
ಸುಸ್ತಾಯ್ತಾ ಅಕ್ಕ?
ಅಪ್ಪ, ಈ ತರ ಜಾಗದಲ್ಲಿ ಸ್ಕೂಲ್ಗೆಲ್ಲ ಹೋಗ್ಬೇಕಂದ್ರೆ ನಿಜ ಕಷ್ಟ ಅನ್ಸುತ್ತೆ.
ಗಾಯ್ಸ್. ಇವಾಗ ನಡೆದು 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 ಕಾಲು ನಾವು ಬಂತು. ಸಣ್ಣಗೆ ಹೇಳ್ತಾ ಇದ್ದೀನಿ ಅವಾಗ್ಲಿಂದ, ಕೇಳ್ತಾನೆ ಇಲ್ಲ. ಇನ್ನೊಂದ್ ಸ್ವಲ್ಪ ದೂರ ಹೋಗೋಣ, ಇನ್ನೊಂದ್ ಸ್ವಲ್ಪ ದೂರ ಹೋಗೋಣ ಅಂತಿದ್ದಾರೆ. ಇವ್ರ ಮೆಮೊರಿ ನೋಡಕ್ ಬಂದು ನಮ್ ಕಾಲ್ ನೋಸ್ಕೋತಾ ಇದೀವಿ. ಪಾಪ ಇವ್ರು ದಿನ ನಡೀತಾ ಇದ್ರಂತೆ ನೋಡಿ.
ನೀವು ನಮಗೋಸ್ಕರ ಒಂದ್ ದಿವಸ ನಡೆಯೋಕ್ಕಾಗಲ್ವಾ? ನಾವು ಡೈಲಿ ನಡೀತಿದ್ವಿ. ಪಾಪ ಅಕ್ಕನಿಗೆ ಕೂಡ ಸುಸ್ತಾಗ್ತಿಲ್ಲ ಅಂತ. ನಿಮ್ಗೇನೆ, ನೀವೊಬ್ಬ ಯಂಗ್ಸ್ಟರ್, ಯಂಗ್ಸ್ಟರ್.
ಇಲ್ಲ, ನಡಿಬೋದಮ್ಮ. ಇವಾಗ ನಾವು ಅಲ್ಲಿ ವಿಡಿಯೋ ಶೂಟ್ ಮಾಡೋದೆಲ್ಲ ಇದೆಯಲ್ಲ, ಸೊ
ಇದೆಲ್ಲ
ಅದಕ್ಕೆ ಇನ್ನ
ಅದಕ್ಕೆ.
ನೆನಪಿದ್ಯಾ ಗಾಯ್ಸ್? ನಾವು ಈ ಗಿಡ ನೋಡ್ತಾ ಇದೆಲ್ಲ
ಅಕ್ಕ, ಜಾಸ್ತಿ ಗುಡುಗು ಬಂದಿದ್ದ ದಿನ ಇರುತ್ತಂತಕ್ಕ
ಹೌದು,
ಏನು?
ಮಶ್ರೂಮು.
ಹೌದಾ?
ಜಾಸ್ತಿ ಯಾವಾಗ ಜೋರ್ ಮಳೆ ಬಂದು ಗುಡುಗು ಬಂದಿರ್ತದೆ ಗೊತ್ತಾ?
ಅವಾಗ ಇವ್ರು ಮಾರನೇ ದಿನ ಹೋಯ್ತಾ ಇರ್ತಾರೆ ಕವರ್ ಎತ್ಕೊಂಡು.
ಹ್ಞೂ, ನೀವು ಕವರ್ ಎತ್ಕೊಂಡು ಹೋಯ್ತಿದ್ರ ಹುಡ್ಕಕ್ಕೆ ಅಂತ ಮಶ್ರೂಮು?
ಸ್ಮೆಲ್ ಬರುತ್ತೆ, ಫುಲ್ ಸ್ಮೆಲ್ ಬರುತ್ತೆ. ಅಯ್ಯೋ, ಇವಾಗ್ಲೂ ಇದೆ.
ಕವರ್ ಎತ್ಕೊಂಡು ಬಂದಿದ್ದೀರ ಗೈಸ್, ಕವರ್ ಎತ್ಕೊಂಡು ಬಂದಿದ್ದಾರೆ ಗೈಸ್.
ಗೈಸ್, ಇದು ಈ ಗಿಡನ ನಾವು ಅಜ್ಜಿ ಬಂದ್ಲು ಬಾಗ್ಲು ಹಚ್ಕೋ, ಅಜ್ಜಿ ಬಂದ್ಲು ಬಾಗ್ಲು ಹಚ್ಕೋ, ಅಜ್ಜಿ ಬಂದ್ಲು ಬಾಗ್ಲು ಹಚ್ಕೋ ಅಂತ ಎಷ್ಟು 8-9ನೇ ಕ್ಲಾಸ್ವರೆಗೂ ಈ ಥರ ಮಾಡಿದ್ದೀನಿ ಗೈಸ್ ನಾನು.
ಹೌದಾ? ಓಡ್ಬೇಕಾದ್ರೆ
ರೋಡಲ್ಲೆಲ್ಲ ಅಜ್ಜಿ ಬಂದ್ಲು ಬಾಗ್ಲು ಹಚ್ಕೋ, ಅಜ್ಜಿ ಬಂದ್ಲು ಬಾಗ್ಲು ಹಚ್ಕೋ. ನಾನು ಅದು ಹೇಳಿದ್ರೇನೆ ಹೇಳ್ಬಿಟ್ಟೆ ಬಾಗ್ಲು ಹಚ್ತಾ ಇದ್ದೀವಿ. ಇದನ್ನೆಲ್ಲ ಸಕ್ಕತ್ತಾಗಿದೆ. ಒಂಥರ ಅವರಿಗೆಲ್ಲ ಖುಷಿ ಅನಿಸುತ್ತೆ, ಚಿಕ್ಕ ವಯಸ್ಸಲ್ಲಿ ಓಡಾಡ್ತಿದ್ದ ಜಾಗ, ಮೆಮೊರೀಸ್ ಎಲ್ಲ ಒಂಥರ ನೆನೆಸ್ಕೊಳ್ಳೋದ್ರಿಂದ ಸೂಪರ್.
ಹೌದಾ? ಗೈಸ್, ಬ್ಯಾಗ್ ಎತ್ಕೊಂಡು ಪಾಪ ಹಿಂಗ್ ಬರ್ತಾ ಇದ್ರಂತೆ ಗೈಸ್. ನೋಡಿ ಯಾವ ತರ ಇದಾರೆ, ತುಂಬಾ ಆಗ್ತಿದೆ ಗೈಸ್.
ಡೈಲಿ ಇಲ್ಲೇ ಹೋಗ್ತಿದ್ದು.
ಇಲ್ಲಿ ನೋಡು ಸಕ್ಕತ್ತಾಗಿದೆ.
ಪಪ್ಪ ಬಂದ್ರು ಗೊತ್ತಾ? ಪಪ್ಪ ಇನ್ನೊಂದು ರೂಟಲ್ಲಿ ಬಂದ್ರು.
ಹಾ,
ಅವ್ರು ಬಂದು ಸೇರೋದು ಇಲ್ಲಿ, ನಾವು ಒಂದು ರೂಟಲ್ಲಿ ಸೇರಿದ್ದು ಇದು. ಇಲ್ಲಿಂದ ಜಲಂಪಡಿಗೆ ಒಂದು 5-10 ಮಿನಿಟ್ಸ್ ಐತೆ.
ಹೌದಾ?
ಹೌದಾ?
ಹಾ, ಬನ್ನಿ ನಿಮ್ಗೆ
ಗೈಸ್ ನೋಡಿ ಗೈಸ್, ನೀರ್ ಪ್ಲೇಸ್. ನೀವೆಲ್ಲ ಆಟ ಆಡ್ಬೋದಲ್ವಾ ಅಕ್ಕ? ಜಾಸ್ತಿ ನೀರು ಇಲ್ಲ.
ಹ್ಞೂ,
ನೀವು ಇಲ್ಲೆಲ್ಲ ಆಟ ಆಡಕ್ ಬರ್ತೀರಾ?
ನಾವು ಮಳೆಗಾಲದಲ್ಲಿ ಫುಲ್ ನೀರಲ್ಲೇ ಬಲೆ ಹಾಕೋದು. ಇಷ್ಟಿಷ್ಟು ಫಿಶ್.
ಇಲ್ಲ
ಹೌದಾ? ಮಳೆಗಾಲದಲ್ಲಿ ಫಿಶ್ ಹಿಡಿತಾ ಇದ್ರಂತೆ ನೀರಲ್ಲಿ ಬಲೆ ಹಾಕಿ. ಇದು ಈ ಕಡೆ ಮನೆಯವರು ನೋಡಿ, ಮಕ್ಳಿ ತರ ಹೆಂಗ್ ಮಾಡ್ಕೊಂಡಿದೀವಿ. ಇದ್ರೆ ರೂಟ್ ಗೊತ್ತು ಅಂತ ಓಡ್ತಿದಾರೆ. ಯಾಕೆ ಬಿಡ್ತಿದ್ರಾ? ನೀವು ಅಮ್ಮ ಜೊತೆಗೆ ಬರ್ತಾ ಇರ್ಲಿಲ್ವಾ?
ಏ ಇಲ್ಲ, ಅಷ್ಟು ದೂರ ಹೆಂಗ ಅಮ್ಮ ಬರ್ತಾರೆ?
ಹಾ,
ಅಭ್ಯಾಸ ಡೈಲಿ ಬರೋಕ್ಕಾಗತ್ತೆ ಅವರಿಗೆ.
ಅಲ್ಲ, ಆದ್ರೂನು ನೀವು ಜಾಸ್ತಿ ನೀರಿದ್ದಾಗ ಈ ರೂಟಲ್ಲಿ ಹೋಗ್ಬೇಡಿ ಅಂತಾನೆ ಹೇಳ್ತಾ ಇರ್ಲಿಲ್ವಾ?
ನಾವು 6 ಜನ ಇರ್ತಿದ್ವಲ್ಲ, ಬೇರೆ ರೂಟ್ ಇಲ್ಲ.
ರೂಟ್ ಇಲ್ಲ.
6 ಜನ ಇರ್ತಿದ್ವಿ, ಹಿಂಗೆ ಕೈ ಹಿಡ್ಕೊಂಡು ಹೋಗೋದು. ಅವ್ರು ಈ ಮನೆ ಒಬ್ಬ ಹುಡುಗ, ಮತ್ತೆ ಅದೇ ನಾವ್ ಹೇಳಿದ್ವಲ್ಲ 6 ಜನ ಹಿಂಗೆ ಕೈ ಕೈ ಹಿಡ್ಕೊಂಡು ಹೋಗೋದು.
ಯಪ್ಪ,
ಇಲ್ಲಿ ನೋಡಿ ಎಲ್ಲ ನೀರು. ಇಲ್ಲಿ ಅಕ್ಕ, ಎಲ್ಲ ನೀರು, ಮೂರು ಸೈಡ್ ನೀರು ಸೇರ್ಕೊಂಡು
ಮೇಲೆಲ್ಲ ನೀರ್ ಹರಿತಾ ಇತ್ತು. ಹೆವಿ ಸೌಂಡ್ ಅಲ್ಲ, ಈಗಲೇ ಸೌಂಡ್ ಇಲ್ಲ.
ಜಲಪಾತ ಕಡೆ. ಇಲ್ಲಿ ಮೀನ್ ಹಿಡಿತಾರೆ ಮಳೆಗಾಲದಲ್ಲಿ, ಫಿಶ್ ಹಿಡಿತಾರೆ.
ಇಷ್ಟು ಫುಲ್ಲು ನೀರು ಬರ್ತಿತ್ತಂತೆ ಗಾಯ್ಸ್.
ಇಲ್ಲಿ ಮೀನ್ ಹಿಡಿತಾರ
ಅಲ್ಲಿ ಬಲೆ ಹಾಕ್ತಾರೆ.
ಗೈಸ್? ನೋಡಿ ಗೈಸ್, ಈ ಜಾಗದಲ್ಲಿ ಮೀನ್ ಹಿಡಿಯೋ ಜಾಗ ಅಂತ ಇದು.
ಗಾಯ್ಸ್, ಇವಾಗ ಇನ್ನೊಂದು ರೂಟಲ್ಲಿ ಹೊರಡ್ತಾ ಇದ್ದೀವಿ. ಆವಾಗಲೇ ಬಂದಿದ್ದು ಬೇರೆ ರೂಟು, ಇವಾಗ ಬೇರೆ ರೂಟಲ್ಲಿ ಹೋಗ್ತಾ ಇದ್ದೀವಿ. ಫುಲ್ಲು ಸುಸ್ತಾಯ್ತು.
ಆಲ್ಮೋಸ್ಟ್ ಎಷ್ಟು ಸ್ಟೆಪ್ಸ್ ಆಗಿರುತ್ತೆ?
ನೀವು ಹಾಕಿ ಇಟ್ಟಿದ್ದೀರಾ?
ಇಲ್ಲ.
ಸ್ಟೆಪ್ ಆನಲ್ಲಿ ಇಡ್ಬೇಕಿತ್ತಲ್ಲ.
ಎಷ್ಟು ಸ್ಟೆಪ್ಸ್ ಆಗಿರೋದು ಅಂತ ಗೊತ್ತಾಗಿರೋದು.
ಹೆಂಗಿತ್ತಕ್ಕ ರೂಟು?
ಓ ಹಾರಿಬಲ್.
ಬಾರಿ ಬಂಗ.
ಹಾರಿಬಲ್, ಯಾಕಂದ್ರೆ ನೆಟ್ವರ್ಕ್ ಬರ್ತಾ ಇದೆ ಅನ್ಸುತ್ತೆ.
ಇಲ್ಲಿ ದೆವ್ವದೆಲ್ಲ ವಿಡಿಯೋ ಮಾಡ್ಬೇಕು. ಬರ್ತೈತೆ, ಸಿಗುತ್ತೆ. ಇಲ್ಲಿ ದೆವ್ವದ ವಿಡಿಯೋ ಮಾಡ್ಬೇಕಲ್ವಾ?
ಅಪ್ಪ ಕಾತ್ಲಲ್ಲಿ ಬಂದರೆ ನಾನು ಒಬ್ಳೆ ಎಲ್ಲೂ ನಿಂತ್ಕೊಳ್ಳಲ್ಲ, ಭಯ. ಓಕೆ ಗೈಸ್, ಇವಾಗ ಹೊರಡ್ತಾ ಇದ್ದೀವಿ.
ಒಂದು ದಿವಸ ಮುಂದೆ ನಾವು ಬರ್ಬೇಕಾದ್ರೆ ಗೊತ್ತಾಗಲ್ಲ, ಕತ್ಲೆ.
ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ಏನಾಯ್ತು
ರೋಡ್ ಫುಲ್ಲು ಹೆಂಗಿದೆ ಸಣ್ಣ ನೋಡಿ ಗೈಸ್, ಎಷ್ಟು ತೀಟೆ ಸುಬ್ಬಿ.
ಸೂರತ್ ಏನಾಯ್ತು ರಿಪ್ಲೈ?
ಏನಂತ ನಂಗೇನಾದ್ರೂ ಗಾಯ ಆದ್ರೆ ಈ ಎಲೆಯಲ್ಲಿ ಅಕ್ಕ ಹಿಂಗೆ ನೀರು ಮಾಡಿ ಹಚ್ತಿದ್ಲು. ಇದೇ ಕಮ್ಯುನಿಸ್ಟ್ ಗಿಡದ್ದು ಎಲೆ. ಗಾಯ
ನೋಡಕ್ ಯಾವ ತರ ಎಲೆ ಇದ್ದಂಗೆ ಐತೆ, ದಾಸವಾಳ ಎಲೆ ಇದ್ದಂಗೆ ಐತೆ.
ಇದನ್ನ ಇಟ್ಕೊಳ್ಳಿ ಅಕ್ಕ.
ಹೌದು,
ನೋಡಿ ಬಿಸಿಲಿಗೆ ಈಗ ಛತ್ರಿ ಓಪನ್ ಮಾಡ್ತಾಳೆ ಅಕ್ಕ.
ಛತ್ರಿ. ಈಗ ಇವಾಗ ಮನೆಗೆ ಹೋಗಿದ ತಕ್ಷಣ ಸ್ಕಿನ್ ಕೇರ್ ಮಾಡ್ತಾರೆ ಗೈಸ್ ಧನ್ಯವರು.
ಅಕ್ಕ ಬೆಳಿಗ್ಗೆ ಬೆವರಿದಷ್ಟು ಒಳ್ಳೆ ತಾನೆ.
ಹೌದು.
ನಿಜ ಅಕ್ಕ, ಗ್ಲೋ ಆಗುತ್ತೆ ಸ್ಕಿನ್.
ಟಿಫನ್ ಮಾಡೋಣ ಫಸ್ಟು, ಹೋಗಿ ಮುಖ ತೊಳೆದ್ಬಿಟ್ಟು. ಹಾ, ಟಿಫನ್ ಮಾಡಿದ್ಮೇಲೆ ನಿಮ್ಮ ಅಕ್ಕನ ಹತ್ರ ಇದಾಕ್ಸ್ಕೊಳ್ಳೋಣ, ಅದ್ರ ರಾಂಗ್ ಮಾಡೋಣ ಸರಿನಾ?
ಸ್ಟ್ರೈಟಿಂಗ್.
ಅದಾದ್ಮೇಲೆ ಯಾಕ ಮುಖ ಎಲ್ಲ ಹಚ್ಸ್ಕೋತೀವಲ್ಲ, ಅದಾದ್ಮೇಲೆ ರೀಲ್ಸಿಗೆಲ್ಲ ರೆಡಿ ಆಗೋಣ, ರೀಲ್ಸ್ ಮಾಡೋಣ, ಕಂಟೆಂಟ್ ವಿಡಿಯೋ ಮಾಡ್ಬಿಡೋಣ.
ಹ್ಞೂ
ಹ್ಮ್
ಹಾ, ಅದಾದ್ಮೇಲೆ ನೀವು ಯಾವ್ದಾದ್ರು ಸಾಂಗ್ಗಳಿಗೆ ಇಟ್ಕೊಂಡಿದ್ದೀರಲ್ಲ, ಅದೇ ಸುವಾಲಲ್ಲಿ, ಅದಕ್ಕೆ ರೆಡಿ ಆಗಿ
ಕಂಟೆಂಟ್ ವಿಡಿಯೋಸ್ ಐತೆ
ಹೇಳ್ಸ ನೋಡೋಣ ಹಂಗೆ.
ಮಲಗಿಸ್ಬೇಕು.
ಹ್ಞೂ
ಲಲಿತ ಕುಡೆಟ್ಟು ಸನ್ ಗಂಗೆ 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 ಗಂಗೆ
ನೀನ್ ನಿಧಾನ ಕೇಳವ, ರಾಗವಾಗಿ.
ಗಂಗೆ ಬಾರೆ ತುಂಗೆ ಬಾರೆ.
ಹಂಗಲ್ಲ, ಹಿಂಗೆ ಇಟ್ಕೊಂಡು ಹೇಳಿಕೆ ಅಲ್ವಾ?
ಅದೇ ನೀನ್ ಹೇಳು. ನಾನು ಅಲ್ಲಾಡಿ
ಬಾರೆ ತುಂಗೆ ಬಾರೆ, ಸ್ವಲ್ಪ ಆಚೆ ಬಿಸಕಿ ಬಾರೆ.
ಗಾಯ್ಸ್ ಇವರು
ಪಾಪ
ಬಾರೆ ತುಂಗೆ ಬಾರೆ, ಸ್ವಲ್ಪ ಆಚೆ.
ಅಲ್ಲಾಡಿ
ಗಾಯ್ಸ್ ಇವರು ಮಕ್ಕಾರ್ ಮಾಡ್ತಾರೆ ಗೈಸ್ ನಮ್ಮನ್ನ.
ಪಾಪ.
ಅದನ್ನ ಹಂಗೆ ಮಾಡ್ಬಿಟ್ಟು ಬಾಲ್ ಥರ ಮಾಡ್ಕೊಬಿಟ್ಟು ಹಾಡು ಹೇಳಿದ್ರೆ ಮತ್ತೆ ಬಿಡ್ತದೆ ಅಂದ್ಬಿಟ್ಟು ಇವಾಗ ಬಿಸಾಕ್ಬಿಟ್ಟೈತವ್ರು ನೋಡಿ.
ಅಕ್ಕ ಗಂಗೆ ಬಾರಿ ಸಾಂಗ್ ಹೇಳಿ ಎಬ್ರಿಸ್ತಾಳೆ ಅಂದ್ರೆ ಪಡ್ಕಂತ ಬಿಸಿ.
ಎಷ್ಟು ಬಾಡಿ ಮೇಲೆ ಕವಚ ಇರುತ್ತೆ.
ಇದೇನಣ್ಣು
ಹೌದು, ಅದು ಖರ್ಜೂರ
ಅಲ್ಲಿ ಮೇಲೆ ಅಲ್ಲಿ ಅದು ಅದು ಅಲ್ಲಿ. ಆಹಾ,
ಹಾ
ನಿಜ.
ಪಿಕ ಸುಳ್ಳು ಹೇಳ್ತಾನೆ.
ಏ
ಆ ಕರ್ರಗ್ ಬರ್ತದ ಖರ್ಜೂರ ನಿನಗೆ? ನಮ್ಗೆ ಖರ್ಜೂರ ಹೆಂಗಿರ್ತದ ಗೊತ್ತಿಲ್ಲ.
ಅದು ಸಿಡ್ಲು ಸಿಡ್ಲು ಹೊಡ್ದು ಇದಾಗೋಗಿದೆ.
ಖರ್ಜೂರ ಮರ ಅಷ್ಟು ಐತೆ. ಏನು
ಕರೆಂಟ್
ಬಳ್ಳಿ ಯೂಸ್ ಆಗುತ್ತೆ, ಅದ್ರ ಬಳ್ಳಿ ಇದೆ ಅಲ್ವಾ?
ಹುಡುಕಿದವರು ಯಾರಪ್ಪ? ನಾನು ಕೋಪಲ್ಲಿ ಯಾಕೆ ಈ ಸಲ ಜಾಗ ತೆಗ್ದಿರಿ ಸೈಡಲ್ಲಿ?
ನಾನು ಎಲ್ಲೋ
ಇವಾಗ ಬಂದ್ವಿ ಗೈಸ್, ಮನೆಗೆ ಬಂದ್ವಿ. ಇವಾಗ ಫುಲ್ ಸುಸ್ತಾಗ್ಬಿಡೈತೆ, ಫುಲ್ ಬಿಟ್ಟೋಗಿ ಇದನ್ನು ಆರಾಮಾಗಿದೆ ಓಡಾಡ್ಕೊಂಡು. ಗೈಸ್, ಕೊನೆಗೂ ರೀಚ್ ಆದ್ವಿ. ಫುಲ್ಲು ನೋಡಿ ಎಷ್ಟು ಬೆವ್ತಿದ್ದೀವಿ ಅಂತ, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ವಿ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡ್ತೀವಿ. ಅದಾದಮೇಲೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ನೆಕ್ಸ್ಟ್ ವಿಡಿಯೋ ಸಿಗೋಣ. Bye, love you all, keep watching. ನೋಡೋಣ ನೆಕ್ಸ್ಟ್ ವ್ಲಾಗ್ ಯಾವುದಾಗಿರುತ್ತೆ ಅಂತ. ಬಾಯ್.